ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ನಾನಿವತ್ತು ಒಂದು ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಆ ರೆಸಿಪಿ ಏನು ಅಂತ ನೋಡೋಣ ಬನ್ನಿ.
ನೋಡಿ, ಮಾವಿನ ಹಣ್ಣು ಎಷ್ಟು ಚೆನ್ನಾಗಿದೆ ಅಂತೇಳಿ. ಮಾವಿನ ಹಣ್ಣು ತಗೊಂಡು ಏನು ಮಾಡ್ತಿದ್ದೀನಿ ಅಂದ್ಕೊಂಡ್ರಾ? ನಾನಿವತ್ತು ಸ್ಪೆಷಲ್ ಆಗಿರೋ ಒಂದು ರೆಸಿಪಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ನಾವು ಮಾವಿನ ಹಣ್ಣಲ್ಲಿ ಸಾರು, ಗೊಜ್ಜು ಈ ಥರ ಎಲ್ಲ ಮಾಡೇ ಇರ್ತೀವಿ. ಆದರೆ ಸ್ಪೆಷಲ್ ಆಗಿ ಇವತ್ತು ಮಾವಿನ ಹಣ್ಣನ್ನು ಬಳಸ್ಬಿಟ್ಟು ಹೋಳಿಗೆ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಸಖತ್ತಾಗಿ ಬರುತ್ತೆ ಇದು, ರುಚಿಯಾಗಿರುತ್ತೆ ಮತ್ತು ತುಂಬ ಸುಲಭವಾದ ರೆಸಿಪಿ, ಬೇಗ ಮಾಡ್ಕೊಂಡ್ಬಿಡ್ಬೋದು. ಮಾವಿನ ಹಣ್ಣು ಸೀಸನ್ ಮುಗಿತಾ ಬಂತು, ಅಷ್ಟರೊಳಗೆ ನಾನು ಮಾವಿನ ಹಣ್ಣಿನ ಒಬ್ಬಟ್ಟು ಮಾಡಿಬಿಡೋಣ ಅಂದ್ಕೊಂಡಿದ್ದೀನಿ. ಆದರೆ ಇಷ್ಟೊಂದು ಮಾವಿನ ಹಣ್ಣನ್ನು ಹಾಕ್ತಾಯಿಲ್ಲ, ಇದರಲ್ಲಿ 2 ಮಾವಿನ ಹಣ್ಣು ತಗೊಂಡು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಈ ರೆಸಿಪಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ನಾನೀಗ ಮಿಕ್ಸಿ ಜಾರ್ ತಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಕೊಬ್ಬರಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ತುರಿ ಆದರೂ ಹಾಕೋಬೋದು, ಇಲ್ಲ ತೆಂಗಿನ ತುರಿ ಆದರೂ ಹಾಕೋಬೋದು, ಅಡ್ಡಿ ಏನಿಲ್ಲ. ಮತ್ತೊಂದು 10 ಬಾದಾಮಿ ಇದ್ರ ಜೊತೆ ಹಾಕ್ಬಿಟ್ಟು ಇದಕ್ಕೆ ನೀರೇನು ಹಾಕಬಾರ್ದು, ಹಾಗೆ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಇದನ್ನು ಪುಡಿ ಮಾಡ್ಕೊಳ್ತೀನಿ ಈಗ. ಈ ಥರ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಮೊದಲಿಗೆ ಹೂರ್ಣನ ರೆಡಿ ಮಾಡ್ಕೊಳ್ತೀನಿ, ಆಮೇಲೆ ಕಣ್ಕನ್ನ ರೆಡಿ ಮಾಡ್ಕೊಳ್ತೀನಿ. ಈಗ ಮಾವಿನ ಹಣ್ಣನ್ನು ರುಬ್ಕೋಬೇಕು ಸ್ವಲ್ಪ, ಅದಕ್ಕೆ ನಾನು ಮಾವಿನ ಹಣ್ಣನ್ನು ಕೊಯ್ಕೊಳ್ತೀನಿ. ಆದರೆ ಸಿಪ್ಪೆ ಹಾಕಬಾರ್ದು. ಈ ಥರ ಕಟ್ ಮಾಡ್ಕೊಂಬಿಟ್ಟು ನಾನು 2 ಮಾವಿನ ಹಣ್ಣನ್ನು ಈ ಥರ ಸಿಪ್ಪೆ ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಡ್ತೀನಿ.
ನಾನೀಗ ಮಾವಿನ ಹಣ್ಣನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ನುಣ್ಣಗೆ ರುಬ್ಕೊಳ್ತೀನಿ. ಇದಕ್ಕೆ ನೀರು ಮಾತ್ರ ಹಾಕಬಾರ್ದು, ಹಾಗೆಯೇ ರುಬ್ಕೋಬೇಕು. ಆಮೇಲೆ ಬಾಣಲೆಗೆ ಒಂದು ಅರ್ಧ ಚಮಚದಷ್ಟು ತುಪ್ಪನ ಹಾಕ್ಕೊಂಡ್ರೆ ಸಾಕು. ಅರ್ಧ ಚಮಚ ತುಪ್ಪ ಹಾಕ್ಕೊಂಬಿಟ್ಟು ಈಗ ಸ್ವಲ್ಪ ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. 2 ಹಿಡಿಯಾಗಷ್ಟು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ಅಷ್ಟು ಹಾಕಿದರೆ ಸಾಕಾಗುತ್ತೆ. ಬರೀ ಮಾವಿನ ಹಣ್ಣು ಹಾಕಿದರೆ ಹೂರಣ ಗಟ್ಟಿ ಬರೋಲ್ಲ, ಅದಕ್ಕೋಸ್ಕರ ರವೆ ಹಾಕ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಕೊಬ್ಬರಿ ತುರಿನೂ ಸೇರಿಸ್ಕೊಳ್ತೀನಿ. ಜೊತೆಗೆ ಸ್ವಲ್ಪ ಸ್ವಲ್ಪ ಬೆಲ್ಲ, ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಯಾಕೆಂದರೆ ಮಾವಿನ ಹಣ್ಣಲ್ಲಿ ಸಿಹಿ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಹಾಕ್ಕೊಂಡ್ರೆ ಆಯಿತು. ಆನಂತರ ಈಗ ರುಬ್ಬಿರುವಂಥ ಮಾವಿನ ಹಣ್ಣನ್ನು ಇದಕ್ಕೆ ಹಾಕ್ಕೋಬೇಕು. ಆನಂತರ ಚೆನ್ನಾಗಿ ಈ ರೀತಿಯಾಗಿ ತಿರುಗಿಸ್ತಾ ಇರಬೇಕು. ಆದರೆ ತಿರುಗಿಸುವಾಗ ಇದೆಯಲ್ಲ, ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ತಿರುಗಿಸಿ, ಯಾಕೆಂದರೆ ತುಂಬ ಬೇಗ ಸೀದೋಗುತ್ತೆ. ಅದಕ್ಕೋಸ್ಕರ ನಿಧಾನವಾಗಿ ಈ ರೀತಿಯಾಗಿ ಕಾಯಿಸ್ಕೊಳ್ಳಿ.
ನೋಡಿ, ಈಗ ಹೂರಣ ರೆಡಿ ಆಯಿತು. ಇಷ್ಟು ಗಟ್ಟಿ ಆದರೆ ಸಾಕು. ಆಮೇಲೆ ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತೀವಲ್ಲ, ಆಮೇಲೆ ಪುನಃ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಅಷ್ಟಾದರೆ ಹದ ಬರುತ್ತೆ. ಈ ಥರ ತಳ ಬಿಟ್ಕೊಂಡ್ರೆ ಆಯಿತು. ನೋಡಿ, ತಳಕ್ಕೆ ಭಾರಿ ಅಂಟ್ಕೋಬಾರ್ದು. ಇಷ್ಟು ಹದ ಬಂದರೆ ಸಾಕಾಗುತ್ತೆ. ಇದು ಸ್ವಲ್ಪ ತಣ್ಣಗಾಗಲಿ ಒಂದು ಅರ್ಧ ಗಂಟೆ, ಆಮೇಲೆ ಇದನ್ನು ಉಂಡೆ ಕಟ್ಕೋಬೋದು.
ನಾನು ಕಣ್ಕ ತಯಾರು ಮಾಡೋಕ್ಕೆ ಇದರಲ್ಲಿ ಒಂದು ಬಟ್ಲಾಗೋಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ರವೆನ ಬೇಕಾದರೆ ಸ್ವಲ್ಪ ಹಾಕೋಬೋದು, ಅಡ್ಡಿ ಏನಿಲ್ಲ. ನಾನಿವತ್ತು ರವೆ ಹಾಕ್ತಾಯಿಲ್ಲ, ಹಾಗೆ ಮೈದಾ ಹಿಟ್ಟನ್ನು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕೋಬೇಕು. ನಾನಿಲ್ಲಿ ಒಂದೆರಡು ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋಬೇಕು. ಕೆಲವರು ಸಿಹಿ ಮಾಡುವಾಗ ಉಪ್ಪು ಹಾಕೋದಿಲ್ಲ, ಆದರೆ ಉಪ್ಪು ಹಾಕಿಲ್ಲ ಅಂದರೆ ರುಚಿ ಬರೋದಿಲ್ಲ. ಸಿಹಿ ಮಾಡಲಿ ಅಥವಾ ಖಾರ ಮಾಡಲಿ, ಉಪ್ಪು ಹಾಕಿದರೆ ಮಾತ್ರ ರುಚಿ ಬರೋದು. ಆಮೇಲೆ ಚೆನ್ನಾಗಿ ಹಿಂಗೊಂದು ಸಲ ಕಲಸ್ಬಿಡ್ಬೇಕು. ಕಲಸಾದ್ಮೇಲೆ ಈಗ ನಾನು ನೀರು ಹಾಕ್ಕೊಳ್ತೀನಿ. ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡಿನಿ ಈಗ. ಆಮೇಲೆ ಮಾಮೂಲಿ ನಾವು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೆತ್ತಗೆ ಕಲಿಸ್ಕೊಂಡ್ರೆ ಆಯಿತು ಅಷ್ಟೇ. ಕಣ್ಕ ಈಗ ಮುಕ್ಕಾಲು ಭಾಗ ಕಲಿಸ್ಕೊಂಡಾಯ್ತು. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ನಾನಿಲ್ಲಿ ಒಂದು 2-3 ಚಮಚ ಎಣ್ಣೆ ಹಾಕ್ಕೊಳ್ತೀನಿ, ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಿಂಗೆ ಚೆನ್ನಾಗಿ ಮಾಡಿ ನಾದ್ಕೊಂಡು ಇಟ್ಕೋಬೇಕು. ಹಿಟ್ಟನ್ನು ಮಾತ್ರ ಸ್ವಲ್ಪ ಚೆನ್ನಾಗಿ ಮೃದು ಬರೋ ತನಕ ನಾದ್ಕೊಂಡ್ರೆ ಒಳ್ಳೆಯದು. ಈಗ ಹಿಟ್ಟು ರೆಡಿ ಆಯ್ತಲ್ಲ, ಸ್ವಲ್ಪ ಮೇಲ್ಗಡೆ ಹಿಂಗೆ ಎಣ್ಣೆ ಸವರಿ ಇದನ್ನು ನೆನೆಯೋದಕ್ಕೆ ಬಿಟ್ಬಿಡ್ಬೇಕು. ನೋಡಿ, ಕಣ್ಕನೂ ರೆಡಿ ಆಯಿತು, ಈ ಕಡೆ ಹೂರ್ಣನೂ ರೆಡಿಯಾಗಿದೆ. ಈ ಕಣ್ಕ ಇದೆಯಲ್ಲ, ಒಂದು ಹೆಚ್ಚು ಕಮ್ಮಿ 1-1.5 ಗಂಟೆ ಆದರೂ ಬಿಟ್ಟರೆ ಚೆನ್ನಾಗಿರುತ್ತೆ. ಆಮೇಲೆ ಎಷ್ಟು ನೆಂದರೂ ಅಡ್ಡಿ ಇಲ್ಲ. 1-1.5 ಗಂಟೆ ಮುಂಚೆ ತೆಗೆದ್ರೆ ಇದೆಯಲ್ಲ, ಅದಷ್ಟು ಚೆನ್ನಾಗಿ ಹೋಳಿಗೆ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಇದನ್ನು ನಾನೀಗ ನೆನೆಯಕ್ಕೆ ಬಿಡ್ತೀನಿ. ಆಮೇಲೆ ನಾವು ಮಾಮೂಲಿ ಹೋಳಿಗೆ ಮಾಡ್ತೀವಲ್ಲ, ಅದೇ ಥರ ಮಾಡ್ಕೊಂಡ್ರೆ ಆಯಿತು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಆಮೇಲೆ. ಹೂರ್ಣ ಈಗ ತಣ್ಣಗಾಗಿದೆಯಲ್ಲ, ಚೆನ್ನಾಗಿ ಗಟ್ಟಿಯಾಗಿದೆ ನೋಡಿ. ಇಷ್ಟಿದ್ರೆ ಸಾಕಾಗುತ್ತೆ. ಈಗ ಉಂಡೆ ಕಟ್ಕೋಬೇಕು ಇದನ್ನು. ಕೈಗೊಂದು ಸ್ವಲ್ಪ ಎಣ್ಣೆ ಪಸೆ ಮಾಡ್ಕೊಂಬಿಟ್ಟು ಆಮೇಲೆ ಉಂಡೆ ಕಟ್ಟಬೇಕು. ನೋಡಿ, ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಉಂಡೆ ಕಟ್ಕೊಂಡಿದ್ದೀನಿ. ಇಷ್ಟಿಷ್ಟು ದೊಡ್ಡ ಉಂಡೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹಾಗೆ ಉಳಿದಂಥದ್ದನ್ನು ಅದೇ ರೀತಿ ಉಂಡೆ ಕಟ್ಕೋಬೇಕು. ಹೂರ್ಣ ತುಂಬ ಏನು ಗಟ್ಟಿಯಾಗಿಲ್ಲ, ತುಂಬ ಮೃದುನೂ ಆಗಿಲ್ಲ, ಮೀಡಿಯಮ್ ಆಗಿ ಕರೆಕ್ಟಾಗಿ ಬಂದಿದೆ. ಈ ರೀತಿ ಉಂಡೆ ಮಾಡ್ಕೊಂಬಿಟ್ಟು ನಾನೀಗ ಹೋಳಿಗೆಲ್ಲ ಲಟ್ಟಿಸ್ಕೊಂಡ್ಬಿಡ್ತೀನಿ. ಇವಾಗ ಹೋಳಿಗೆ ಮಾಡೋದಕ್ಕೆ ನಾನೊಂದು ಪ್ಲಾಸ್ಟಿಕ್ ಕವರನ್ನು ತಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಎಣ್ಣೆನ ಈ ರೀತಿಯಾಗಿ ಹಚ್ಕೊಳ್ತಾ ಇದ್ದೀನಿ. ಎಣ್ಣೆ ಹಚ್ಚೋದ್ರಿಂದ ಹೋಳಿಗೆ ತೆಕ್ಕೊಳ್ಳೋಕ್ಕೆ ಸುಲಭ ಆಗುತ್ತಂತೇಳಿ. ನೋಡಿ, ಕಣ್ಕ ರೆಡಿಯಾಗಿದೆ. ಆದರೆ ಹೋಳಿಗೆ ಮಾಡೋಕ್ಕೆ ಮುಂಚೆ ಈ ರೀತಿಯಾಗಿ ಒಂದು ಸಲ ನಾದ್ಕೋಬೇಕು, ಆವಾಗ ಚೆನ್ನಾಗಿ ಬರುತ್ತೆ ಹೋಳಿಗೆ. ಕಣ್ಕನ ಸ್ವಲ್ಪ ತಗೋಬೇಕು, ಇಷ್ಟೇ ಸಾಕು ತಗೊಂಡ್ರೆ. ಕೈಗೊಂಚೂರು ಎಣ್ಣೆ ಪಸೆ ಮಾಡ್ಕೊಂಬಿಟ್ಟು ಮಾಮೂಲಿಯಾಗಿ ಹೋಳಿಗೆ ಮಾಡುವಾಗ ಕಣ್ಕನ ಹಿಂಗೆ ತಟ್ಕೊಳ್ತೀವಿ, ಹಂಗೆ ತಟ್ಕೋಬೇಕು. ನಂತರ ಈಗ ರೆಡಿ ಮಾಡಿ ಇಟ್ಟಿದ್ದೀನಲ್ಲ, ಈ ಹೂರ್ಣನ ಹಿಂಗಿಟ್ಟು ಮಡಿಸ್ಕೊಳ್ತೀನಿ.
ಕಣಕ ಏನಾದರೂ ಜಾಸ್ತಿ ಆಯಿತು ಅಂದರೆ ಅದನ್ನು ಸ್ವಲ್ಪ ತೆಕ್ಕೊಂಡ್ರೆ ಆಯಿತು. ಹೀಗೆ ನಿಧಾನವಾಗಿ ಪ್ಲಾಸ್ಟಿಕ್ ಹಾಳೆ ಮೇಲೆ ತಟ್ಕೊಂಡ್ರೆ ಆಯಿತು. ಪ್ಲಾಸ್ಟಿಕ್ ಹಾಳೆನೇ ಬೇಕು ಅಂತೇನಿಲ್ಲ, ಬಾಳೆ ಎಲೆ ಮೇಲಾದರೂ ಈ ರೀತಿಯಾಗಿ ತಟ್ಕೋಬೋದು. ಹೋಳಿಗೆ ತಟ್ಟಿ ರೆಡಿ ಆಯಿತು. ಈಗ ಇದನ್ನು ನಿಧಾನವಾಗಿ ಹಿಂಗೆ ತೆಕ್ಕೋಬೇಕು ನೋಡಿ, ಆರಾಮಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ಇವಾಗ ನಿಧಾನ ಉರಿಲಿಟ್ಟು ಕಾಯಿಸ್ಕೋಬೇಕು. ಬೇಕು ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಪರವಾಗಿಲ್ಲ. ನಾನು ಎಣ್ಣೆ ಹಾಕ್ತಾಯಿಲ್ಲ, ಅಷ್ಟರಲ್ಲಿ ಎಣ್ಣೆ ಪಸೆ ಇದೆಯಲ್ಲ ಅಷ್ಟು ಸಾಕಂತ ಬಿಡ್ತಾಯಿದ್ದೀನಿ. ತಿರುಗಿಸಿ ಹಾಕ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾದಿದೆ ಅಂತೇಳಿ. ಆದರೆ ನಿಧಾನ ಉರಿಲಿ ಇಟ್ಕೊಂಡು ಕಾಯಿಸ್ಬೇಕು. ಗಡಿಬಿಡಿ ಮಾಡಿದರೆ ಸ್ವಲ್ಪ ಸೀದೋಗುತ್ತೆ ಮತ್ತು ಚೆನ್ನಾಗಿ ಕಾಯಲ್ಲ ಇದು. ಅದಕ್ಕೋಸ್ಕರ ಗಡಿಬಿಡಿ ಮಾಡದೆ ನಿಧಾನ ಉರಿಲಿ ಇಟ್ಕೊಂಡು ಕಾಯಿಸ್ಕೊಂಡ್ರೆ 4 ದಿನ ಇಟ್ಟರು ಹೋಳಿಗೆ ಎಂತ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ಹೋಳಿಗೆ ಎರಡು ಬದಿನೂ ಚೆನ್ನಾಗಿ ಕಾದಿದೆ. ಇಷ್ಟಾದರೆ ಸಾಕು, ಇದನ್ನು ತೆಕ್ಕೊಳ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೋಳಿಗೆ. ಇನ್ನೊಂದು ಹೋಳಿಗೆನೂ ನೋಡಿ ಕಾಯಕ್ಕೆ ಹಾಕ್ಕೊಂಡಿದ್ದೀನಿ ನಾನು. ಈ ಹೋಳಿಗೆನ ಎಷ್ಟು ತೆಳುವು ಬೇಕಾದರೂ ತಟ್ಬೋದು ಅಥವಾ ಲಟ್ಟಿಸ್ಬೇಕಾದ್ರೂ ಹಾಕ್ಬೋದು. ಆದರೆ ನಿಧಾನವಾಗಿ ಕಾಯಿಸ್ಕೋಬೇಕಷ್ಟೇ. ಈ ಹೋಳಿಗೆನೂ ನೋಡಿ ತುಂಬ ಚೆನ್ನಾಗಿ ಕಾದಿದೆ. ಇಷ್ಟು ಕಾದರೆ ಸಾಕಾಗುತ್ತೆ. ಈಗ ತೆಗೆದಿಟ್ಕೊಳ್ತೀನಿ. ಹಾಗೆ ಉಳಿದಂಥ ಹೋಳಿಗೆಗಳನ್ನು ಕೂಡ ಕಾಯಿಸ್ಕೊಳ್ತೀನಿ. ನೋಡಿದ್ರಲ್ಲ ಮಾವಿನ ಹಣ್ಣಿನ ಹೋಳಿಗೆ ಹೆಂಗೆ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ ಮತ್ತು ತುಂಬ ಮೆತ್ತಗೆ ಕೂಡ ಬಂದಿದೆ. ನೆಂಟರು ಗಿಂಟ್ರು ಎಲ್ಲ ಅರ್ಜೆಂಟ್ ಬಂದರೆ ಈ ಥರ ಹೋಳಿಗೆ ಮಾಡಿಕೊಟ್ರೆ ಎಷ್ಟು ಖುಷಿ ಪಡ್ತಾರಲ್ಲ ಮಕ್ಕಳಿಗೆ. ಈ ಥರ ಎಲ್ಲ ಸ್ವೀಟ್ ಮಾಡಿಕೊಟ್ರೆ ಖಂಡಿತ ಅವರು ಇಷ್ಟಪಟ್ಟು ತಿಂದೇ ತಿಂತಾರೆ. ನೋಡಿದ್ರಲ್ವ ಮಾವಿನ ಹಣ್ಣಿನ ಹೋಳಿಗೆ ಹೇಗೆ ಮಾಡೋದಂತ, ಭಾರಿ ಲಾಯ್ಕಾಗಿ ಬಂದಿತ್ತು ಮಾರ್ರೆ. ಖಂಡಿತವಾಗ್ಲೂ ನಿಮ್ಮ ಮನೇಲೂ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನೆಂಟರು ಗಿಂಟ್ರು ಬಂದಾಗ ಈ ಥರ ಬೇಗ ಮಾಡ್ಕೊಂಬಿಡ್ಬೋದಲ್ಲ, ಸುಲಭವಾದ ರೆಸಿಪಿ. ಹಾಗೆಯೇ ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತೀನಿ. ಹಾಗೆಯೇ ಇನ್ನಷ್ಟು ವಿಭಿನ್ನವಾದ ರುಚಿಗಳೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಹೋಗಿ ಬರಲಾ? ಎಲ್ಲರಿಗೂ ಒಳ್ಳೆಯದಾಗಲಿ.